Friends, welcome back to our channel. ಸ್ನೇಹಿತರೆ, ಸಂಗೀತ ಲೋಕದಲ್ಲಿ ವಿಜಯ್ ಪ್ರಕಾಶ್ ಒಂದು ಹೆಸರಾಂತ ಹಿನ್ನೆಲೆಯುಳ್ಳ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಗಾಯಕ ಹಾಗೂ ಸಂಗೀತ ನಿರ್ದೇಶಕ ವಿಜಯ್ ಪ್ರಕಾಶ್ ಅವರಿಗೆ ಒಬ್ಬ ಮುದ್ದಾದ ಮಗಳಿದ್ದಾಳೆ. ವಿದೇಶದಲ್ಲಿ ಗಾಯಕ ವಿಜಯ್ ಪ್ರಕಾಶ್ ಅವರ ಮಗಳು ಸದ್ಯ ಪದವಿಯನ್ನು ಪಡೆದಿದ್ದು, ಆಕೆಯ ಹಿನ್ನೆಲೆ ಏನು, ಅವರ ವಿದ್ಯಾಭ್ಯಾಸ ಏನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಅಪ್ಪಟ ಕನ್ನಡದ ಗಾಯಕ ವಿಜಯ್ ಪ್ರಕಾಶ್ ಅವರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕರ್ನಾಟಕ ಮಾತ್ರವಲ್ಲ, ಭಾರತದ ಜನಪ್ರಿಯ ಗಾಯಕ ಹಾಗೂ ಸಂಗೀತ ನಿರ್ದೇಶಕ ವಿಜಯ್ ಪ್ರಕಾಶ್ ಅವರು ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಂ, ಮರಾಠಿ ಭಾಷೆಯ ಚಿತ್ರಗಳಲ್ಲಿ ಗಾನ ಸುದ್ದಿಯನ್ನೇ ಹರಿಸಿದ್ದಾರೆ. ಇವರ ಗಾನ ಸುದ್ದಿಗೆ ತಲೆಬಾಗದವರೇ ಇಲ್ಲ, ತಲೆದೂಗದವರೇ ಇಲ್ಲ. ಇನ್ನು ವಿಜಯ್ ಪ್ರಕಾಶ್ ಅವರು ಎರಡು ಸಾವಿರದ ಒಂದರಲ್ಲಿ ಮಹತಿ ಅನ್ನೋರ ಜೊತೆ ಬಾಳ ಬಂಧನಕ್ಕೆ ಒಳಗಾಗ್ತಾರೆ. ಅದಾದ ನಂತರ ಮಹತಿ ವಿಜಯ್ ಪ್ರಕಾಶ್ ದಂಪತಿಗೆ ಕಾವ್ಯ ಪ್ರಕಾಶ್ ಅನ್ನೋ ಮುದ್ದಾದ ಹೆಣ್ಣು ಮಗಳು ಜನಿಸ್ತಾಳೆ. ಇನ್ನು ಮಗಳಿಗೆ ಇದೀಗ ಇಪ್ಪತ್ತೆರಡು ವರ್ಷ ವಯಸ್ಸಾಗಿದ್ದು, ಪುತ್ರಿ ಕಾವ್ಯ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ್ದಾರೆ. ಹೌದು, ಹಾಲೆಂಡ್ನಲ್ಲಿ ಪದವಿ ಶಿಕ್ಷಣವನ್ನು ಕಾವ್ಯ ಪ್ರಕಾಶ್ ಪಡೆದುಕೊಂಡಿದ್ದು, ಸದ್ಯ ಇದೀಗ ಮಗಳು ಪದವಿ ಪಡೆದ ಒಂದಷ್ಟು ಫೋಟೋಗಳು ಎಲ್ಲ ಕಡೆ ವೈರಲ್ ಆಗ್ತಿದೆ. ಹಾಲೆಂಡ್ನ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯದಲ್ಲಿ Bachelor of Science in Business Administration ಪದವಿಯನ್ನು ಕಾವ್ಯ ಪ್ರಕಾಶ್ ಪಡೆದುಕೊಂಡಿದ್ದು, ಮಗಳಿಗೆ ಸಂಗೀತ, ಗಾಯನ ಹಾಗೂ ನಟನೆಯಲ್ಲಿ ಆಸಕ್ತಿ ಇರೋದ್ರಿಂದ ಮಗಳು ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತಾಳೋ ಅದಕ್ಕೆ ತಮ್ಮ ಬೆಂಬಲ ಇದೆ ಅಂತ ಇದೀಗ ವಿಜಯ್ ಪ್ರಕಾಶ್ ಅವರು ಹೇಳಿದ್ದಾರೆ. ಹೌದು, ಮಗಳು ತಮ್ಮಿಷ್ಟದ ಪ್ರೊಫೆಷನ್ ಅನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವನ್ನ ಮಗಳಿಗೆ ಕೊಟ್ಟಿದ್ದು, ಮಗಳು ಆಫೀಸ್ನಲ್ಲಿ ಕೂತು ಕೆಲಸ ಮಾಡ್ತೀನಿ ಅಂದ್ರೂ ಓಕೆ, ಬಿಸ್ನೆಸ್ ಮಾಡ್ತೀನಿ ಅಂದ್ರೂ ಓಕೆ, ಅವಳೇನು ಆಸೆ ಪಡ್ತಾಳೋ ಅದೇ ಆಗಲಿ ಅಂತ ವಿಜಯ್ ಪ್ರಕಾಶ್ ಅವರು ಹೇಳ್ಕೊಂಡಿದ್ದಾರೆ. ಸದ್ಯ ಇದೀಗ ಪದವಿ ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥ ಕಾವ್ಯ ಪ್ರಕಾಶ್ ಅವರು ತಮ್ಮ ಆಸೆಯಂತೆ ತಮ್ಮ ಜೀವನವನ್ನು ಮುಂದುವರಿಸಲಿರುವ ಎಲ್ಲ ಸ್ವಾತಂತ್ರ್ಯವನ್ನ ಅಪ್ಪ ಆಗಿ ವಿಜಯ್ ಪ್ರಕಾಶ್ ಅವರು ಮಗಳಿಗೆ ನೀಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.